ನೋಡಿರಿ, ಚಹಾ ಮಾಡೋಕ್ಕಿಟ್ಟೈತಿ. ಸ್ವಲ್ಪ ಇವತ್ತು ನನಗೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಟ್ಟೈತ್ರಿ. ಸ್ವಲ್ಪ ಒಂದು ಸ್ವಲ್ಪ ಕಣ್ಣೀರನ್ನು ಹಾಕೀನಿ, ದಯವಿಟ್ಟು ಕ್ಷಮಿಸ್ರಿ. ಅದು ಯಾಕೆ ಏನು ಅಂತ ನನಗೀಗ ಹೇಳೋಕ್ಕಾಗಲ್ಲ ರೀ, ಸದ್ಯದ ಮಟ್ಟಿಗೆ ಹೇಳೋಕ್ಕಾಗಲ್ಲ. ಆದರೆ ಆದಷ್ಟು ಜಲ್ದಿ ಅದನ್ನೆಲ್ಲ ಏನು ಸಮಸ್ಯೆ ಏನು ಪ್ರಾಬ್ಲಮ್ ಅಂತ ಅದನ್ನೆಲ್ಲ ನಿಮ್ಮ ಮುಂದೆ ಹೇಳ್ತೀನಿ. ಆದರೆ ಈ ಸದ್ಯಕ್ಕೆ ಮಟ್ಟಿಗೆ ನನ್ನ ಕಡೆಯಿಂದ ಆಗಲ್ಲ ರೀ, ದಯವಿಟ್ಟು ಕ್ಷಮಿಸ್ರಿ. ಈ ಥರದ ವೀಡಿಯೋ ನಾವು ಮಾಡಬಾರ್ದಂತ ಎಷ್ಟು ಪ್ರಯತ್ನ ಮಾಡ್ತೀನಿ ರೀ. ಅದು ಈಗ ಈಗಲೂ ನನಗೆ ಮಾತಾಡೋಕ್ಕಾಗವಲ್ತು, ಅಷ್ಟೊಂದು ನೋವಾಗಕತ್ತೈತಿ. ದಯವಿಟ್ಟು ಈ ರೀತಿ ಯಾರಿಗೆ ಮಾತಾಡಬಾರ್ದು. ಮಾತಾಡಿದ್ರೆ ಅವ್ರ ಮನ್ಸಿಗೆ ಹೆಂಗೆ ಅವ್ರು ಹೆಂಗೆ ತೊಗೊಂತಾರಂತ ಅದು ಅವ್ರಿಗೆ ಗೊತ್ತಿರುತ್ತೆ ಗೊತ್ತಿರುತ್ತೆ. ಆದ್ರೆ ನಾನಂತೂ ನಾ ಫಸ್ಟು ಯಾರಿಗೆ ಏನು ಅನ್ನಕ್ಕೆ ಹೋಗಲ್ಲ ರೀ, ನಾ ಯಾರ ಸನಿಹಕ್ಕೂ ಹೋಗಲ್ಲ. ಆದ್ರೆ ನಾ ನಾನು ಸುಮ್ಮನೆ ಇದ್ರೆ ಬಂದು ಹಿಂಗತ್ತಿರ ಏನಾರ ಒಂದು ಅಂದು ಹೋಗ್ಬಿಡ್ತಾರೆ. ನಮ್ಮ ಹಣೆ ಬರನ ಚಲೋ ಇಲ್ಲರಿ ಫ್ರೆಂಡ್ಸ, ಅದಕ್ಕೆ ಯಾರೇನು ಮಾಡೋಕ್ಕಿಲ್ಲ ರೀ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾವು ಅದ್ರ ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ರಿ. ಇವತ್ತು ನೋಡ್ರಿ ಶುಕ್ರವಾರ ಅಲ್ರಿ. ಮನೆಯೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ನಮ್ಮ ತಂಗಿ ಸ್ನಾನ ಮಾಡಿ ಪೂಜೆ ಮಾಡಿ ನೋಡ್ರಿ. ಈ ಥರ ಈ ಥರ ಮಾಡ್ಯಾವ ನೋಡ್ರಿ ಇವತ್ತು ಪೂಜೆ. ಈಗ ನೋಡ್ರಿ ಗ್ಯಾಸ್ಗೆನೆ ಎಲ್ಲ ಪೂಜೆ ಮಾಡ್ಯಾಳ್ರಿ ನಮ್ಮ ತಂಗಿ. ಇವತ್ತು ಅಡ್ಗಿನ ಏನೂ ಮಾಡಿಲ್ರಿ. ಎದಕ್ಕಂದ್ರೆ ನಮ್ಮ ಮಮ್ಮಿಗೆ ನಮ್ಮ ಮಮ್ಮಿಯವರು ಒಂದು ಸ್ವಲ್ಪ ಸಪ್ಪಗದ ರೀ, ಎದಕ್ಕಂತ ಗೊತ್ತಿಲ್ಲ ರೀ. ನಾ ಅಡ್ಗೆನೂ ಏನು ಮಾಡಿಲ್ರಿ. ಏನೇನು ಮಾಡ್ತಾರೆ ಏನು ಅಡ್ಗೆ ನೋಡ್ಬೇಕ್ರಿ ನಾ. ಮಮ್ಮಿ, ಎದಕ್ಕೆ ಸಪ್ಪ ಕುಂತಿ? ಹಾಂ, ಎದಕ್ಕೆ ಹೇಳ ಹೇಳ ಮಮ್ಮಿ. ಎದಕ್ಕೆ ಆಗಲೇ ಎದಕ್ಕೆ ಆಗ್ತಿದ್ದಿ? ಹ್ಞೂ, ತವ್ರ ಮನೆ ನೆನಪಾಗೈತೇನ? ಹ್ಞೂ, ಎದಕ್ಕೆ ಹಾಕಂತಿ? ಎದಕ್ಕೆ ಮಮ್ಮಿ? ಹಾಂ, ಮುಂಜಾನೆ ಅಪ್ಪ ಬೈದ್ನಲ್ಲ ಅದಕ್ಕನಾ? ಹಾಂ, ಎದಕ್ಕೆ ಹೇಳು. ನೋಡ್ರಿ ಫ್ರೆಂಡ್ಸ, ನಮ್ಮ ಮಮ್ಮಿಯವರು ಅಳಕತ್ತಾರಿ, ಎದಕ್ಕಂತ ಹೇಳವಲ್ಲ ನೋಡ್ರಿ. ಎದಕ್ಕೆ ಮಮ್ಮಿ ಹೇಳು? ಬೆಳಗ್ಗೆ ನಮ್ಮ ಅಪ್ಪಾಜಿಯವರು ಒಂದು ಸ್ವಲ್ಪ ಬೇಯ್ದ ಹೋದ್ರಿ, ಅದಕ್ಕನಾ?
ಎಲ್ಲಿ ಬಿಡು.
ಹಾಂ.
ಕಣ್ಣೆದ್ರಿಗಿರತನ ಬೈತಾನ. ನಾ ಕಣ್ಣೆದ್ರಿಗಿಲ್ಲ ಅಂದ್ರೆ ಅತ್ತೇನು ಬೈತ.
ಎದಕ್ಕಂತೆ ಬಿಡು. ಎದಕ್ಕೆ ಅಳಕತ್ತಿ ಮಮ್ಮಿ ಈಗ?
ಇಲ್ಲ.
ಹ್ಞೂ.
ರೆಡಿ ಆದ್ರೆ?
ಹ್ಞೂ, ರೆಡಿ ಆಗೀವಿ. ಈಗಿನ ಹತ್ತು ಮೂವತ್ತ್ನಾಲ್ಕು ಆಗೈತಿ. ಈಗಿನ ಸ್ವಲ್ಪ ತಡದ ಹನ್ನೊಂದಕ್ಕೆ ಹೋಕ್ಕೀವಿ ಊಟಕ್ಕೆ. ನೋಡ್ರಿ, ಊಟಕ್ಕೆ ಏನೂ ಮಾಡಿಲ್ಲ ರೀ. ನಾವೇನ್ರ ಶಾಲ್ಯಾಗ ಹೋಗಿ ಅನ್ನ ಸಾರು ಇರ್ತ್ರಿ, ಅದನ್ನು ಉಣ್ತೀವಿ ರೀ. ನಮ್ಮ ಮಮ್ಮಿಗೆ ನಮ್ಮ ಅಪ್ಪಾಜಿಯರಿಗೆ ಏನೇ ಇಲ್ಲ ನೋಡ್ರಿ ಊಟ. ಏನು ಮಾಡ್ಕೊಂಡು ಏನಾರು ಮಾಡಲ್ಲನ? ಹ್ಞೂ. ಈಗ ಎದಕ್ಕೆ ಅಳಕತ್ತೀವಿ ಮಮ್ಮಿ ಹೇಳ. ಹಾಂ, ಇಂಥದಕ್ಕಂತ ಹೇಳಿದ್ರಾರ ಏನಾರು ಮಾಡ್ಬೋದು. ಹ್ಞೂ.
ಏನಿಲ್ಲ.
ಎದಕ್ಕೆ ಮಮ್ಮಿ?
ಎದಕ್ಕಿಲ್ಲ.
ಏನಾರು ಮಾಡಿಲ್ಲ ಉಣ್ಣಾಕ? ಹ್ಞೂ ಹ್ಞೂ.
ಹತ್ತು ರೂಪಾಯಿ ಐತಿ, ಹಾಲು ತೊಗೊಂಬ. ನೋಡ್ರಿ, ಈಗ ನಾವು ರೆಡಿ ಆಗೀವ್ರಿ ಎಲ್ಲಾರು. ಎಲ್ಲಾರು ಅಲ್ರಿ, ನಾನು ನಮ್ಮ ತಂಗಿ ರೆಡಿ ಆಗೀವ್ರಿ. ನಮ್ಮ ಮಮ್ಮಿಯಾರು ಜಳಕ ಮಾಡಿ ಕುಂತಾರಿ, ಅವ್ರಿಗೊಂದು ಸ್ವಲ್ಪ ಚಹಾ ಮಾಡಿ ಕೊಡೋಣ್ರಿ. ಗಡನ್ ತೊಂಬ. ಈಗ ನೋಡ್ರಿ, ಬಟ್ಟೆನ ಒಗ್ದಾಕಿವ್ರಿ ಈಗ. ಹೋದ್ ನೋಡ್ರಿ, ನಮ್ಮ ತಂಗಿ ಎಲ್ಲ ಹೊಂಟ್ರು. ನಾವು ಹೋಗ್ಬೇಕ್ರಿ, ನಮಗೂ ಲೇಟ್ ಆಗೈತ್ರಿ, ಹೋಗ್ಬೇಕ್ರಿ ನಾವು.
ಈಗ ನೋಡ್ರಿ, ತಲೆ ಭಾಳ ನೋಸಕತ್ತಿತ್ತಲ್ರಿ ನನಗೆ. ಸೌಮ್ಯ ಚಹಾ ಮಾಡ್ಸಕತ್ತೇವಳ್ರಿ ಅವ್ರ ತಂಗಿ ಕೂಡ ಹಾಲು ತರಿಸಿ. ಅದು ಜಾಸ್ತಿ ಹತ್ತು ಬಿಟ್ನಿ ಅಂತಂದ್ರೆ ತಲೆ ಜಗ್ಗಿ ನೋಸಕತ್ತಿ ಬಿಡ್ತೈತ್ರಿ. ಇವತ್ತು ಮುಂಜಾನೆದ್ದ ಹಂಗಾಗೈತೆ ನನಗೆ. ಕೆಲವೊಬ್ಬರು ಮಾತಿನಿಂದ ಈ ಥರ ಬೇಜಾರಾಗತ್ತೆ ರೀ. ನಾನು ಅವ್ರು ಒಂದೇಟು ಹೊಡೆದ್ರೆ ನಾನು ಅಷ್ಟು ಮನ್ಸಿಗೆ ಹಚ್ಕೊನಲ್ರಿ. ಆದ್ರೆ ಮಾತಾಡ್ಬಿಡ್ತಾರೆ ನೋಡ್ರಿ, ಹಂಗಂತ ನಾನು ಅವ್ರಿಗೆ ಏನೋ ಒಳಗೆ ತಿರುಗಿ ಮಾತಾಡೋಕೆ ಹೋಗಲ್ರಿ. ಸುಮ್ಮನೆ ಆಗ್ಬಿಡ್ತೀನಿ ರೀ ಅನ್ಸಂದು, ಹೋಗ್ಲಿ ಬಿಡಪ್ಪ ನಮ್ಮ ಹಣೆ ಬರ ಇಷ್ಟೈತಿ ಅನ್ಲಿ ಇವ್ರು ಅಂತಂದು. ಆದ್ರೆ ನನಗೆ ಯಾರು ಇನ್ನೊಬ್ರು ಬಂದು ನಿನಗೆ ಯಾರಿಲ್ಲ ಅಂತ ಹೇಳೋ ಅವಶ್ಯಕತೆ ಇಲ್ಲರಿ, ನನ್ನಿಂದ ಬಾಬಾ ಅದಾನ್ರಿ. ಆದ್ರೆ ಬಂದು ಬಂದು ಈ ಥರ ಮಾತಾಡ್ತಾರಲ್ರಿ, ಭಾಳ ಬೇಜಾರಾಗತ್ತೆ ರೀ.
ಈಗ ನೋಡ್ರಿ, ನಮ್ಮ ತಂಗಿ ಚಹಾ ತಂದ್ಲರಿ. ಇಲ್ಲೇ ನಮ್ಮ ಮಮ್ಮಿಯವ್ರು ಅದಾರ ನೋಡ್ರಿ.
ಚಹಾ ಕುಡಿಯಂಬರ್ರಿ ಫ್ರೆಂಡ್ಸ್.
ಮಮ್ಮಿ, ಎದಕ್ಕೆ ಅಳಕತ್ತಿದ್ದಿ?
ಇಲ್ಲ.
ಹೇಳ ಯಮ್ಮೆ,
ಯಾಕಿಲ್ಲ.
ಎದಕ್ಕೆ ಅಳಕತ್ತಿದ್ಯಾ?
ನೀನು ಕುಡಿ ಚಾ.
ಹ್ಞೂ, ಕುಡಿತೀನಿ. ನಮ್ಮ ತಂಗಿನಲ್ಲಿ ಕುಡಿಯಕತ್ತವಳ್ರಿ ಚಾ. ಶೆಟ್ಗಂದ ಆಡ್ರಿ ಆಕಿ. ಮಮ್ಮಿ, ಎದಕ್ಕೆ ಅಳಾಕತ್ತಿದ್ಯಾ?
ಹತ್ತು ಮರ ಹತ್ತು ಮರ ಕುಂತಾಳ ಎದಕ್ಕಿಲ್ಲ, ಹಂಗ.
ಮತ್ತೆ ಕಣ್ಣೀರು ಎದಕ್ಕೆ ಬರ್ತಾವ?
ಹಂಗ ಸುಮ್ಮನೆ.
ಹಂಗ ಬರ್ತ ಹಂಗ ಬರ್ತಾವ ನಾವೇನು?
ಏನ
ಎದಕ್ಕೆ ಮಮ್ಮಿ?
ಹ್ಞೂ ಏನೋ ಒಂದು ಟೈಮ್ ಸುಮಾರಿದ್ದಾಗ ಹಿಂಗೆ ಮತ್ತೆ ಹಿಂಗೆ. ನನ್ನ ಟೈಮ್ ಭಾಳ ಸುಮಾರು ಐತೆ ಈಗ. ಮಾತಾಡ್ತಾರ ಮತ್ತು ಮಾತಾಡೋರಿಗೆ ಏನು ಮಾಡೋಕ್ಕಾಗಲ್ಲ, ಮಾತಾಡ್ರಿ ಅನ್ನೋದು.
ಹೌದಿಲ್ಲ? ಮಾತಾಡೋರಿಗೆ ಮಾತಾಡ್ರೇನ. ಸಾರಿ ರೀ ಫ್ರೆಂಡ್ಸ, ಈ ಥರ ವಿಡಿಯೋ ಹಾಕ್ಬಾರ್ದಂತೀವಿ, ಆದರೂ ಅದು ಕೆಲವೊಂದು ಸಲ ಕೆಲವೊಬ್ರ ಮಾತಿನಿಂದ ಭಾಳ ಅಂದ್ರೆ ಭಾಳ ನೋವಾಗಿರುತ್ತೆ, ಜೀವನನ ಸಾಕಪ್ಪ ಅನಿಸ್ಬಿಟ್ಟಿರುತ್ತೆ. ಕ್ಷಮಿಸ್ರಿ. ಆದಷ್ಟು ಖುಷಿ ಖುಷಿಯಾಗಿರೋದು ಎಲ್ಲ ಥರ ಏನು ವಿಡಿಯೋ ಮಾಡ್ಬೇಕಪ್ಪ ಅಂತ ಅನ್ಸತ್ತೆ ರೀ. ಒಂದೊಂದು ಸಲ ಇಷ್ಟು ಬೇಜಾರಾದಾಗ ಆಗ್ಬಿಡುತ್ತೆ. ಇವತ್ತು ಶುಕ್ರವಾರ ನೋಡ್ರಿ, ಎಲ್ಲ ಅಷ್ಟು ಮನೆಯೆಲ್ಲ ತೊಳೆದು ಎಲ್ಲ ಪೂಜೆ ಎಲ್ಲ ಆಗೈತಿ. ಆಗಲ್ಲೇ ತೋರಿಸ್ಯಾಳ ಸೌಮ್ಯ. ನಮ್ದು ಸ್ನಾನ ಎಲ್ಲ ಆತು. ಇವತ್ತು ಸುಪ್ರಿಯಾನ ಬಟ್ಟೆ ತೊಳೆದು ಹಾಕ್ಯಾಳ. ಭಾಳ ಇದ್ದಿಲ್ಲ, ನಾ ತೊಳಿತೀನಿ ಬಿಡು ಮಮ್ಮಿ ಅಂತಂದು. ಮುಂಜಾನೆ ಒಂದು ಸಲ ಆಗಲೇ ಚಹಾ ಆಗೈತ್ರಿ. ಈಗ ಇದು ಎರಡನೇ ಸಲ. ಯಾಕೆ ತಲೆ ಭಾಳ ನೋಯಾಕತೈತ್ರಿ ನಂಗೆ. ಅದಕ್ಕೆ ಚಹಾ ಮಾಡಬಾ ಅಂತಂದು ಅಂತಂದೆ, ಮಾಡಾಕತ್ತಾಳ. ಜಾಸ್ತಿ ಸಪೋರ್ಟ್ ಮಾಡೋರ್ಕಿನ್ನ ಏನಾರ ಒಂದು ಮಾತಾಡಾರ ಜಾಸ್ತಿ ಅದಾರ ರೀ ನನ್ನ ಜೀವನದಾಗ. ಅಂಥವ್ರಿಗೆಲ್ಲ ಏನೂ ಹೇಳೋಕ್ಕಾಗಲ್ಲ ರೀ, ನಾನು ಏನು ಹೇಳಕ್ಕೆ ಹೋಗಲ್ಲ. ಇಲ್ರಿ, ಏನೋ ಅಂತಿದ್ರಲ್ಲ ಹಂಗಾಗೈತ್ರಿ. ಕಣ್ಣೀರು ಹಾಕಿಸ್ಬಾರ್ದ್ರಿ ಯಾರಿಗೆ ಜಾಸ್ತಿ. ಅದು.